ಚಾಮರಾಜನಗರ ತಾಲೂಕಿನ ರಾಮಸಮುದ್ರ ಗ್ರಾಮದಲ್ಲಿರುವ ದೀನಬಂಧು ಶಿಕ್ಷಣ ಸಂಸ್ಥೆ ದೀನಬಂಧು ಶಿಕ್ಷಕ ಸಂಪನ್ಮೂಲ ಕೇಂದ್ರದ ಸಹಯೋಗದಲ್ಲಿ ನಿನ್ನೆ ಮರ ಭೂಮಿ ತಾಯಿಯ ವರ ಎಂಬ ಶೀರ್ಷಿಕೆಯಡಿ ಅಳಿವಿನಂಚಿನಲ್ಲಿರುವ ಅಪರೂಪದ ಸಸ್ಯ ಪ್ರಭೇದಗಳನ್ನು ಗುರುತಿಸಿ, ಸಂಗ್ರಹಿಸಿ, ಸಂರಕ್ಷಿಸಿರುವ ಗಿಡ ಮರಗಳ ಬಗೆಗಿನ ಸಚಿತ್ರ ಗ್ಯಾಲರಿಯನ್ನು ನಿನ್ನೆ ಲೋಕಾರ್ಪಣೆ ಮಾಡಲಾಯಿತು. ವನ್ಯಜೀವಿ ತಜ್ಞ ಮುರಳಿ ಗ್ಯಾಲರಿ ಉದ್ಘಾಟಿಸಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಂದಲೇ ರೂಪಿತವಾದ ಗ್ಯಾಲರಿಯನ್ನು ವೀಕ್ಷಿಸಿ ಕೆಲಕಾಲ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಚಾಮರಾಜನಗರ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹೀರಾಲಾಲ್, ದೀನಬಂಧು ಸಂಸ್ಥೆ ಅಧ್ಯಕ್ಷ ಡಾ ಎಸ್ ನಾಗಾರ್ಜುನ, ಗೌರವ ಕಾರ್ಯದರ್ಶಿ ಜಿಎಸ್ ಜಯದೇವ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಸುಮಾರು ಐನೂರಕ್ಕಿಂತ ಹೆಚ್ಚು ಗಿಡಗಳನ್ನು.
ಬಳಿಕ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹೀರಾಲಾಲ್ ಗ್ಯಾಲರಿಯಲ್ಲಿ ಪುರಾತನ ಮರಗಳು, ಔಷಧಿ ಸಸ್ಯಗಳು, ಪ್ರಾಣಿ ಪಕ್ಷಿಗಳು, ಚಿಟ್ಟೆಗಳ ಬಗ್ಗೆ ಮಾಹಿತಿ ಒದಗಿಸಲಾಗಿದೆ.
ಶುಭಾಶಯಗಳನ್ನು ಹೇಳ್ತೀನಿ. ಇಂತಹ ಕಾರ್ಯಕ್ರಮಗಳು ಯಥೇಚ್ಛ
ಇಂತಹ ಕಾರ್ಯಕ್ರಮಗಳು ಹೆಚ್ಚಿನ ರೀತಿಯಲ್ಲಿ ನಡೆದರೆ ವಿದ್ಯಾರ್ಥಿ ದೆಸೆಯಿಂದಲೇ ಮಕ್ಕಳಲ್ಲಿ ಪರಿಸರ ಪ್ರೇಮ ಬೆಳೆಸಲು ಸಹಕಾರಿಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಮಾಹಿತಿಗಳನ್ನು ಕೊಟ್ಟು ಕಾಡು, ಕಾಡಿನ ಪ್ರಾಮುಖ್ಯತೆ, ವನ್ಯಜೀವಿಯ ಪ್ರಾಮುಖ್ಯತೆಯನ್ನು ಬೆಳೀತಾರೆ ಅನ್ನೋ.
ವನ್ಯಜೀವಿ ತಜ್ಞ ಮುರುಳಿ ಗ್ಯಾಲರಿಯಲ್ಲಿ ಮರಗಳ ಕುರಿತಾದ ಮಾಹಿತಿ, ಅದರ ಉಪಯೋಗ, ಮಾನವ ಹಾಗೂ ಪರಿಸರ ಸಂರಕ್ಷಣೆಯಲ್ಲಿ ಮರಗಳ ಪಾತ್ರಗಳ ಬಗ್ಗೆ ಸ್ವತಃ ವಿದ್ಯಾರ್ಥಿಗಳೇ ಮಾಹಿತಿ ಒದಗಿಸಿದರು. ಎಲ್ಲ ಶಾಲೆಗಳಲ್ಲಿಯೂ ಇಂತಹ ಕಾರ್ಯಕ್ರಮಗಳು ಆಯೋಜನೆಯಾಗಬೇಕು. ಸರ್ಕಾರಗಳು ಸಹ ಈ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕೆಂದು ಸಲಹೆ ನೀಡಿದರು.
ಅಧ್ಯಯನ ಮಾಡ್ತಕ್ಕಂತಹ ಈ ಒಂದು ಕ್ರಿಯೆ ಮುಂದೆ ಮುಂದಿನ ಪೀಳಿಗೆಗೆ ತುಂಬ ಉಪಯೋಗ ಆಗ್ತಕ್ಕಂಥದ್ದು ಅಂತ ನನ್ನ ಭಾವನೆ. ಇದನ್ನು ಎಲ್ಲರೂ ಮುಂದುವರಿಸಬೇಕು.
ಜಿಎಸ್ ಜಯದೇವ ಕೇವಲ ಮಕ್ಕಳಿಗಲ್ಲದೆ ಸಾರ್ವಜನಿಕರಿಗೂ ಸಹ ಪರಿಸರದಲ್ಲಿ ಅನೇಕ ಜೀವಿಗಳ ಅಸ್ತಿತ್ವಕ್ಕೆ ಕಾರಣವಾಗಿರುವ ಮರಗಿಡಗಳ ಪ್ರಾಮುಖ್ಯತೆಯನ್ನು ತಿಳಿಸುವ ಸಲುವಾಗಿ ಈ ವಸ್ತು ಪ್ರದರ್ಶನ ನಡೆಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲಾ ಶಾಲೆಗಳಿಗೆ ಈ ಮಾಹಿತಿಯನ್ನು ಕೊಂಡೊಯ್ಯುವ ಬಗ್ಗೆ ಕಾರ್ಯರೂಪಿಸಲಾಗಿದೆ ಎಂದರು.
ಇದು ಅರ್ಥ ಆಗಬೇಕು. ಮರದ ಬಗ್ಗೆ ಒಂದು ಭಾವನಾತ್ಮಕ ಸಂಬಂಧ ಏರ್ಪಡಬೇಕು. ಮರಗಳ ಬಗ್ಗೆ ಪ್ರೀತಿ ಹುಟ್ಟಬೇಕು. ಮರಗಳನ್ನು ಪಾಲಿಸಬೇಕು, ಪೋಷಿಸಬೇಕು.
ಬಗ್ಗೆ ಅಪೂರ್ವವಾದಂಥ ಒಂದು ಮಾಹಿತಿ
ಡಯಟ್ನ ಉಪನಿರ್ದೇಶಕ ಕಾಶಿನಾಥ್, ಕೇಂದ್ರ ಸರ್ಕಾರ ಪ್ರತಿ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಿದೆ ಎಂದು ತಿಳಿಸಿದರು.
ಮಕ್ಕಳು ತಾವೇ ಸ್ವತಃ ಈ ಒಂದು ಕಾರ್ಯಕ್ರಮದಲ್ಲಿ ವಿವರಿಸುವ ಮೂಲಕ ಪ್ರತಿಯೊಂದು ಮಗು ಇವತ್ತು ಹೇಗೆ ಮರಗಳನ್ನು ಬೆಳೆಸ್ಬೋದು, ಪರಿಸರಕ್ಕೆ ಹೇಗೆ ಪೂರಕವಾದಂಥ ಕಾರ್ಯ ನಿರ್ವಹಿಸ್ಬೋದು ಅನ್ನೋದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ.
ಸಾಹಿತಿ ಹನೂರು ಕೃಷ್ಣಮೂರ್ತಿ ಪ್ರಾರಂಭದಿಂದಲೂ ಪ್ರಾಯೋಗಿಕತೆಯ ಮೂಲಕ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವ ವಿಶಿಷ್ಟತೆಯನ್ನು ಹೊಂದಿರುವ ದೀನಬಂಧು ಶಾಲೆಯ ಈ ಕಾರ್ಯ ಮಾದರಿಯಾಗಿದೆ ಎಂದರು.
ಕಾಗದದಲ್ಲಿ ತಯಾರಿಸಿ ಚಿತ್ರ ಸಮೇತ ಅದನ್ನು ಮಕ್ಕಳಿಗೆ ಹೇಳಿಕೊಟ್ಟು ಆ ಮಕ್ಕಳು ಅದನ್ನೇ ನಮಗೆ ಮತ್ತೆ ಹೇಳಿಕೊಡುವ ಒಂದು ಪ್ರಾಯೋಗಿಕ ರೀತಿ ನನಗೆ ಈ ಹೊತ್ತು ತುಂಬ ಇಷ್ಟವಾಯಿತು.
ವಿದ್ಯಾರ್ಥಿನಿ ನಿವೇದಿತಾ ಅಳಿವಿನಂಚಿನಲ್ಲಿರುವ ಅನೇಕ ಪ್ರಭೇದದ ಗಿಡಗಳನ್ನು ಸಂರಕ್ಷಿಸಿ ಇಟ್ಟಿರುವುದನ್ನು ಪ್ರದರ್ಶನ ಮಾಡಿ ಅವುಗಳ ಕುರಿತು ಸಾರ್ವಜನಿಕರು, ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ನಾವು ಕ್ರಿಯಾಯೋಜನೆ ರೂಪಿಸಿ ಅರಿವು ಮೂಡಿಸುತ್ತಿರುವುದಾಗಿ ತಿಳಿಸಿದರು.
ಮಕ್ಕಳಿಗೂ ಕೂಡ ನಾವು ಮರಗಳನ್ನ ಗಿಡಗಳನ್ನ ಕೊಟ್ಟು ಬೆಳೆಸಕ್ಕೆ ಹೇಳಿದ್ವಿ. ಆದ್ರಿಂದ ಆ ಸ್ಕೂಲ್ ಮಕ್ಳಿಗೂ ನಮ್ಮ ಸ್ಕೂಲ್ ಮಕ್ಳುವೆ ಯಾರೇ ಮಕ್ಕಳಾದ್ರೂ ಸಹ ಗಿಡಗಳನ್ನ ನೆಟ್ಟು ಬೆಳೆಸ್ಬೇಕು.
ಮತ್ತೋರ್ವ ವಿದ್ಯಾರ್ಥಿನಿ ಚೈತ್ರ, ಗಿಡಮರಗಳನ್ನು ನಾಶ ಮಾಡುವುದರಿಂದ ಮಾನವನ ಉಸಿರಾಟಕ್ಕೆ ತೊಂದರೆಯಾಗಲಿದ್ದು ಈ ಕಾರ್ಯ ನಿಲ್ಲಬೇಕಿದೆ. ಈ ಕಾರ್ಯಕ್ರಮಕ್ಕೆ ಬಂದಿರುವ ಬೇರೆ ಬೇರೆ ಶಾಲೆಯ ಮಕ್ಕಳಿಗೆ ನಮ್ಮ ಬಳಿ ಇರುವ ನೂರಾರು ಬಗೆಯ ಮರಗಿಡಗಳ ಬಗ್ಗೆ ಮಾಹಿತಿ ನೀಡಿ ಅವುಗಳನ್ನು ನೆಟ್ಟು ಪೋಷಿಸುವಂತೆ ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು.
ಬಗ್ಗೆ ತಿಳ್ಕೊಂಡು ಅವ್ರಿಗೂ ಏನು ತಿಳ್ಕೊಳ್ಳುತ್ತೆ ಅದನ್ನ ತಿಳ್ಕೊಬೋದು. ನಮ್ಮ ಸ್ಕೂಲಲ್ಲಿ ಇವಾಗ ಮರ ಗಿಡಗಳನ್ನ ಹೆಂಗೆ ಉಳಿಸ್ಬೇಕು, ಹಾಗೆ ನೂರಾರು ಮರಗಳ ಬಗ್ಗೆ ಎಲ್ಲ ನಾವು ತಿಳಿಸ್ಕೊಡ್ಕೊಡ್ತೀವಿ. ಬೇರೆ ಬೇರೆ ರೀತಿ ಮರಗಳ ಬಗ್ಗೆ ಎಲ್ಲ ತಿಳ್ಕೊಬೋದು.